ನಮಸ್ಕಾರ ಸ್ನೇಹಿತರೆ, ಒಳ್ಳೆ ಮನಸ್ಸಿನ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರಗಳು. ಹೇಗಿದ್ದೀರಿ? ನಾನು ನಿಮ್ಮ leader Srinivas Belur. Welcome to Leader YouTube channel. ಸ್ನೇಹಿತರೆ, ನೀವು ಇದೇ ಮೊದಲ ಬಾರಿಗೆ ನನ್ನ ವಿಡಿಯೋವನ್ನು ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ನನ್ನ ಉತ್ತಮ ವಿಚಾರಗಳನ್ನು ನಿಮ್ಮೊಟ್ಟಿಗೆ, ನಿಮ್ಮ ಉತ್ತರ ವಿಚಾರಗಳನ್ನು ನನ್ನೊಟ್ಟಿಗೆ ವಿನಿಮಯ ಮಾಡ್ಕೊಳ್ಳಿಕ್ಕೆ it is a very good platform. Subscribe ಆದ್ರಾ? ಹಾಗೂ ನನ್ನ ಅನುಭವಗಳನ್ನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ನಿಮ್ಮ ಅನುಭವ ಮತ್ತು ಅನಿಸಿಕೆಗಳನ್ನು ಕಡ್ಡಾಯವಾಗಿ ಕಾಮೆಂಟ್ಸ್ ಮಾಡಿ. ಹಾಗಾದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನಾನಿವತ್ತು ಬಹಳ ಉತ್ತಮವಾದಂಥ ಒಂದು ವಿಚಾರವನ್ನ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ಸಂಸ್ಕಾರ. ಹಾಗಾದ್ರೆ ಸಂಸ್ಕಾರ ಅಂದ್ರೇನು? ದೈಹಿಕವಾಗಿ, ಮಾನಸಿಕವಾಗಿ ಇಂದ್ರಿಯಗಳನ್ನು ನಿಗ್ರಹಿಸಿ ಅಂತರಂಗ ಶುದ್ಧಿ ಮತ್ತು ಬಹಿರಂಗ ಶುದ್ಧರಾಗಿ ಸರಳವಾಗಿ ಸಜ್ಜನರಾಗಿ ಸಹಜ ಬದುಕನ್ನ ಬದುಕೋದಿದೆಯಲ್ಲ, ಅದೇ ಸಂಸ್ಕಾರವಂತರ ಬದುಕು. ಹಾಗಾದ್ರೆ ಸಂಸ್ಕಾರದಲ್ಲಿ ಮೂರು ಹಂತಗಳಿದೆ. ಒಂದು ಮಗುವಿನ ಹಂತ, ಅಂದ್ರೆ ಕಲಿಕೆಯ ಹಂತ ಅಂತ ಒಂದು. ಎರಡನೇದು ಯೌವನದ ಹಂತ, ಅಂದ್ರೆ ಪೋಷಕರ ಹಂತ, ಅಂದ್ರೆ ತಂದೆ ತಾಯಿಗಳ ಹಂತ ಅಂತ. ಮೂರನೇದು ವೃದ್ಧಾಪ್ಯದ ಹಂತ, ಅಂದ್ರೆ ಅಜ್ಜ ಅಜ್ಜಿಯ ಸಂಸ್ಕಾರ ಹೇಗಿರಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಫಸ್ಟ್ ಆಫ್ ಆಲ್, ನಾವು ವಿದ್ಯಾರ್ಥಿಯ ದಶೆಯಲ್ಲಿ ಹೇಗೆ ಸಂಸ್ಕಾರವನ್ನು ಕಲಿಬೇಕು ಅಂದ್ರೆ, ಈಗ ನಾನು ಸ್ಕೂಲಿಗೆ ಹೋಗ್ಬೇಕು ಅಂದ್ರೆ ಎಷ್ಟೊತ್ತಿಗೆ ಏಳ್ಬೇಕು? ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿ ತಂದೆ ತಾಯಿಗಳ ಪಾದಕ್ಕೆ ನಮಸ್ಕಾರ ಮಾಡಿಕೊಂಡು, ಪಾದ ಮುಟ್ಟಿ ನಮಸ್ಕಾರ ಮಾಡಿಕೊಂಡು, ನಮ್ಮ ಮನೆಯಲ್ಲಿರುವಂಥ ಎಲ್ಲ ಹಿರಿಯರ ಪಾದ ಮುಟ್ಟಿ ನಮಸ್ಕಾರ ಮಾಡಿ, ಕಿರಿಯರಿಗೆ ಗುಡ್ ಮಾರ್ನಿಂಗ್ ಹೇಳಿ ನಮ್ಮ ದಿನನಿತ್ಯದ ದಿನಚರಿಯನ್ನು ಪ್ರಾರಂಭ ಮಾಡಬೇಕು. ಅದು ಮುಗಿದ ಮೇಲೆ ನಮ್ಮ ವಿದ್ಯಾಭ್ಯಾಸದ ಕಡೆಗೆ ಗಮನ ಕೊಡಬೇಕು. ನಂಬರ್ 2, ಶಾಲೆಯಲ್ಲಿ ಎಲ್ಲ ಸ್ನೇಹಿತರುಗಳಿಗೂ ಸಹಿತ ಗೌರವ ಕೊಡೋದನ್ನು ಕಲಿಬೇಕು. ಶಾಲೆಯ ಎಲ್ಲ ಸ್ನೇಹಿತರಿಗೆ ಗೌರವ ಕೊಡಬೇಕು. ಅದೇ ರೀತಿ ಗುರುಗಳನ್ನ ದೇವರ ಸಮಾನ ಅಂತ ಪೂಜೆ ಮಾಡಬೇಕು. ನಂಬರ್ 3, ಎಷ್ಟು ಸಾಧ್ಯನೋ ಅಷ್ಟು ಕಲಿಕೆ ಕಡೆಗೆ ಗಮನ ಕೊಡಬೇಕು. ಅದರ ಜೊತೆಗೆ ಎಲ್ಲ ಕಾರ್ಯಕ್ರಮಗಳಲ್ಲಿಯೂ ಸಹಿತ ನಾವು ಭಾಗವಹಿಸಬೇಕು. ನಂಬರ್ 5, ಈ ವಿದ್ಯಾರ್ಜನೆಯ ಜೊತೆಗೆ ಆಟ ಪಾಠ ಎಲ್ಲರೊಟ್ಟಿಗೆ ಇರಬೇಕು. ಸ್ಕೂಲಿಂದ ಬಂದಮೇಲೆ ತಂದೆ ತಾಯಿಗಳೊಟ್ಟಿಗೆ, ಅಜ್ಜ ಅಜ್ಜಿಯೊಟ್ಟಿಗೆ ಅವರಿಗೆ ಅನುಕೂಲಕರವಾದಂಥ ಕೆಲಸ ಕಾರ್ಯಗಳನ್ನು, ಸಣ್ಣ ಪುಟ್ಟ ಕೆಲಸಗಳನ್ನು ಅವರಿಗೆ ನೆರವನ್ನು ನೀಡಬೇಕು. ಹಾಗೂ ನಿಮ್ಮ ವಿದ್ಯಾರ್ಜನೆಗೆ ನೀವು ಓದುವ ಸಮಯನ ಫಿಕ್ಸ್ ಮಾಡ್ಕೊಂಡಿರ್ತೀರಲ್ಲ, ಅದನ್ನು ಕಂಟಿನ್ಯೂ ಮಾಡಬೇಕು. ಈಗ ವಿದ್ಯಾರ್ಥಿಗಳದ್ದು ಮುಗೀತು. ತಂದೆ ತಾಯಿಗಳು, ಪೋಷಕರ ಜವಾಬ್ದಾರಿ ಏನಪ್ಪಾ ಅಂತ ಹೇಳಿದ್ರೆ, ಸಂಸ್ಕಾರ ಏನಪ್ಪಾ ಅಂತ ಹೇಳಿದ್ರೆ, ನೀವು ಮಕ್ಕಳು ಸೂರ್ಯೋದಯಕ್ಕಿಂತ ಮುಂಚೆ ಏಳಬೇಕು ಅಂದ್ರೆ ನೀವು ಬೆಳಗಿನ ಜಾವ ಬ್ರಾಹ್ಮಣಿ ಮುಹೂರ್ತದಲ್ಲಿ ಅಂದ್ರೆ 5 ಗಂಟೆಗೆ 6, 4 ಗಂಟೆಗೆ ಏಳಬೇಕು. ಎದ್ದು ಅವ್ರಿಗೆಲ್ಲ ನೀವು ಮೊದಲು ಸ್ನಾನ ಮಾಡಿ, ದೇವ್ರ ಪೂಜೆ ಮಾಡಿ, ನೀವು ನಿಮ್ಮ ತಂದೆ ತಾಯಿಗಳಿದ್ರೆ ತಂದೆ ತಾಯಿಗಳಿಗೆ, ಅತ್ತೆ ಮಾವಂದ್ರಿಗೆ, ಹಿರಿಯರಿಗೆ ಅವರ ಪಾದ ಮುಟ್ಟಿ ನಮಸ್ಕಾರ ಮಾಡಿ ನಿಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳಿಗೆ ತೊಡಗಬೇಕು. ಇದನ್ನ ನೀವು ಮಾಡಿದ್ರೆ ನಿಮ್ಮ ಮಕ್ಕಳು ಕಡ್ಡಾಯವಾಗಿ ಮಾಡ್ತಾರೆ. ಸಾಧ್ಯವಾದರೆ ಸ್ನೇಹಿತರೆ, ಮಕ್ಕಳೊಂದಿಗೆ ಕೂತು, ತಂದೆ ತಾಯಿಗಳಿಗೊಂದಿಗೆ ಕೂತು ಊಟ ತಿಂಡಿಗಳನ್ನು ಮಾಡುವುದನ್ನು ಅಭ್ಯಾಸ ಮಾಡ್ಕೋಬೇಕು. ಹಾಗೂ ಆಸೆ ಇರಬೇಕು, ದುರಾಸೆ ಇರಬಾರ್ದು. ಸ್ವಾಭಿಮಾನಿಗಳಾಗಿರ್ಬೇಕು, ದುರಭಿಮಾನಿಗಳಾಗಬಾರ್ದು. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ಹಾಸಿಗೆಯಿಂದ ಮುಂದೆ ಕಾಲು ಚಾಚಿದ್ರೆ ಬೇರೆಯವರ ಮುಂದೆ ಕೈ ಚಾಚುವಂತ ಪರಿಸ್ಥಿತಿ ಬರ್ತದೆ. ಆದ್ದರಿಂದ ಸರಳವಾಗಿ, ಸಹಜವಾಗಿ, ಸುಂದರವಾಗಿ ಬದುಕಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸರಳವಾಗಿ ಬದುಕಿ. ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದೇನಪ್ಪ ಅಂತ ಹೇಳಿದ್ರೆ, ಮಕ್ಕಳಿಗೆ ಆಸ್ತಿ ಮಾಡಬೇಡಿ, ತೋಟ ಮಾಡಬೇಡಿ, ಮನೆ ಕಟ್ಟಿಸ್ಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ. ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ.
ನಿಮ್ಮ ಅಪ್ಪ ಅಮ್ಮನ್ನ, ತಂದೆ ತಾಯಿಯನ್ನ, ಅತ್ತೆ ಮಾವಂದಿರನ್ನ, ನಿಮ್ಮ ಸಮಾಜವನ್ನ ನೀವು ಹೇಗೆ ಗೌರವಿಸ್ತೀರೋ ಹಾಗೆಯೇ ನಿಮ್ಮ ಮಕ್ಕಳು ನಿಮ್ಮನ್ನ ಫಾಲೋ ಮಾಡ್ತಾರೆ. ಜೀವನ ಆರೋಗ್ಯಪೂರ್ಣವಾಗಿರ್ಬೇಕು ಅಂತಂದ್ರೆ ನೀವು ಕೆಲಸ ಮಾಡ್ತೀರಾ, ಅದರೊಟ್ಟಿಗೆ ದುಶ್ಚಟಗಳಿಂದ ದೂರ ಇರಬೇಕು, ದುಶ್ಚಟಗಳಿಂದ ದೂರ ಇರಬೇಕು. ಹಾಗೂ ಪರಿಸರದ ಬಗ್ಗೆ ಕಾಳಜಿಯನ್ನ ನೀವು ಹೊಂದಿರಬೇಕು, ಮಕ್ಕಳಿಗೂ ಸಹಿತ ತಿಳಿಸಿ ಹೇಳಬೇಕು. It is your duty. ಹಾಗಾದ್ರೆ ತಂದೆ ಅಜ್ಜ ಅಜ್ಜಿಯ ವೃದ್ಧಾಪ್ಯದಲ್ಲಿ ನಮ್ಮ ಸಂಸ್ಕಾರ ಹೇಗಿರ್ಬೇಕಪ್ಪ ಅಂತ ಹೇಳಿದ್ರೆ, ಸೂರ್ಯೋದಯಕ್ಕಿಂತ ಮುಂಚೆ ಏಳಬೇಕು, ಸಾಧ್ಯವಾದರೆ ದೇವಾಲಯ, ಮಸೀದಿ, ಚರ್ಚ್ಗಳಿಗೆ ಹೋಗ್ಬೇಕು, ಬಂದು ನಮ್ಮ ದುಡಿಮೆಯನ್ನ ನಾವೇ ಮಾಡ್ಕೋಬೇಕು, ನಮ್ಮ ಕಾಲ್ ಮೇಲೆ ನಾವೇ ನಿಂತಿರ್ಬೇಕು, ಯಾರಿಗೂ ಆಶ್ರಯ ಬೇಡಬಾರ್ದು, ಮಕ್ಕಳ ಮುಂದೆ ಕೈ ಚಾಚಬಾರ್ದು, ನಾವು ಕೊಡುವ ರೀತಿಯಲ್ಲಿರ್ಬೇಕು, ಕೊಡುವ ಕೈಯಾಗಿರ್ಬೇಕು. ಹಾಗೆ ಹೆಚ್ಚು ಮಾತನಾಡಬಾರ್ದು, ಎಲ್ಲರೊಂದಿಗೆ ಗೌರವವಾಗಿ ನಡ್ಕೋಬೇಕು, ಎಲ್ಲರೊಟ್ಟಿಗೆ ಗೌರವದಿಂದ ಇರೋದನ್ನು ಕಲ್ತ್ಕೊಂಡ್ರೆ ನಿಮ್ಮ ಮಕ್ಕಳು ಸಹಿತ ನಿಮ್ಗೆ ಗೌರವವನ್ನು ಕೊಡ್ತಾರೆ. ಮಕ್ಕಳನ್ನ ಸ್ನೇಹಿತರಂತೆ ಕಾಣಿ. ಹಾಗೆಯೇ ನಿಮ್ಮ ಸ್ವಂತ ದುಡಿಮೆಯ ಫಲವನ್ನ ನೀವು ಜೋಪಾನವಾಗಿ ಇಟ್ಕೊಳ್ಳಿ. ಎಲ್ಲರೊಂದಿಗೆ ಬೆರೆಯಿರಿ, ಆದರೆ ಯಾರ ಮೇಲೆಯೂ ಸಹಿತ ಲಘುವಾಗಿ ಮಾತನಾಡಬೇಡಿ, ಯಾರನ್ನೂ ನಿಂದಿಸಬೇಡಿ, ಯಾರನ್ನೂ ದ್ವೇಷಿಸಬೇಡಿ, ಯಾರನ್ನೂ ಅಪಹಾಸ್ಯ ಮಾಡಬೇಡಿ, ಯಾರ ಮುಂದೆಯೂ ಸಹಿತ ಯಾರನ್ನೂ ಹೊಗಳಬೇಡಿ, ಯಾರ ಮೇಲೂ ಸಹಿತ ವಾದ ಮಾಡಲಿಕ್ಕೆ ಹೋಗಬೇಡಿ. ಯಾವ ವಿಚಾರ ನಿಮಗೆ ಅಷ್ಟೊಂದು ಅನುಭವ ಇದ್ರೂ ಸಹಿತ ಕೇಳರಿದ್ರೆ ಮಾತ್ರ ನೀವು ನಿಮ್ಮ ಅನುಭವವನ್ನು ಅವರಿಗೆ ಧಾರೆ ಎರೀರಿ. ಪರಿಸರದ ಬಗ್ಗೆ ಕಾಳಜಿಯಿಂದ ನೀವು ಕೆಲಸ ಕಾರ್ಯಗಳನ್ನು ಮಾಡಿ.
ಸ್ನೇಹಿತರೆ, ನನಗೆ ವಯಸ್ಸಾಗಿದೆ ಅನ್ನೋದು ಮುಖ್ಯ ಅಲ್ಲ, ನನ್ನ ಆರೋಗ್ಯಪೂರ್ಣ ಜೀವನ ಮಾಡ್ತಾ ಇದ್ದೀನಿ ಅನ್ನೋದು ಮುಖ್ಯ. ನಾನು ದುಶ್ಚಟಗಳಿಂದ ಇರಬಾರ್ದು. ಯಾವುದೇ ಕಾರಣಕ್ಕೂ ದುಶ್ಚಟಗಳಿದ್ರೆ ಈ ಕ್ಷಣದಿಂದಲೇ ಅವನ್ನೆಲ್ಲವನ್ನು ದೂರ ಮಾಡ್ಕೊಂಬಿಡಿ. ಚೆನ್ನಾಗಿದ್ರೇನೆ ನೋಡೋರಿಲ್ಲ, ಇನ್ನು ಆರೋಗ್ಯ ಕೆಟ್ಟೋದ್ರೆ, ಕೈಕಾಲು ಆಡಲ್ಲ ಅಂದ್ರೆ ಯಾರು ನಿಮ್ಮನ್ನ ಪೋಷಣೆ ಪಾಲನೆ ಮಾಡಲ್ಲ. ಎಲ್ಲರೂ ಅವರವರ ಬದುಕಿಗೋಸ್ಕರ ಜೀವನ ಮಾಡ್ತಿರ್ತಾರೆ. ಆದ್ದರಿಂದ ನೀವು ನಿಮಗೋಸ್ಕರ ಕೆಲಸ ಮಾಡಿ, ಯಾವುದೇ ಕಾರಣಕ್ಕೂ ಸಾಲ ಮಾಡಬೇಡಿ. ಆ ಸಾಲದ ಹೊರೆಯನ್ನ ಮಕ್ಕಳಿಗೆ ವರ್ಗಾಯಿಸಬೇಡಿ. ಒಂದೊತ್ತು ಉಪವಾಸ ಇದ್ರೂ ಸಹ ಯೋಚನೆ ಮಾಡಬೇಡಿ, ಆದರೆ ಸಾಲ ಮಾತ್ರ ಮಾಡಬೇಡಿ. ಸ್ನೇಹಿತರೆ, ನಿಮ್ಮನ್ನ ಎದುರಿಗೆ ಹೊಗಳೋರು ಬಹಳ ಇರ್ತಾರೆ. ನಿಮ್ಮ ಹತ್ರ ಹಣ ಇದ್ರೆ. ನಿಮ್ಮ ಹತ್ರ ಹಣ ಇಲ್ಲ ಅಂದ್ರೆ ನಿಮ್ಮನ್ನು ಎಲ್ಲರೂ ದ್ವೇಷಿಸ್ತಾರೆ, ಕಂಡು ಕಾಣದಂಗಿರ್ತಾರೆ. ಆದ್ರಿಂದ ನಿಮ್ಮ ಅನುಭವ ಮತ್ತು ನಿಮ್ಮ ಎಲ್ಲವನ್ನ ನಿಮ್ಮ ಜೀವನಕ್ಕೆ ಉಪಯೋಗಿಸ್ಕೊಳ್ಳಿ. ಇದು ಸತ್ಯ ಆಗಿದ್ರೆ ಈ ಒಂದು ವಿಡಿಯೋಕ್ಕೆ ಲೈಕ್ ಕೊಡಿ. ಇದೇ ನಿಜವಾದ ಸಂಸ್ಕಾರ ಆಗಿದ್ರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಚಾರವನ್ನ ಎಲ್ಲರಿಗೂ ತಿಳಿಸಿ, ನಿಮ್ಮ ಸ್ನೇಹಿತರಿಗೆ ತಿಳಿಸಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you very much.